ಓಕೆ
ರೆಡಿ ರೆಡಿ ಅಣ್ಣ.
ಡಿ ಬಾಸ್ಗೆ.
ಬಾಸ್ ಹೇಳಿ, kaatera ಹವಾ ಹೇಗಿದೆ?
Kaatera ಮಸ್ತಾಗೆ ಇದೆ ಅಣ್ಣ. ಎಲ್ಲ ಫಿಲಮ್ಗೆ ನಾವು ನೋಡೋಕ್ಕಿಂತ ಮುಂಚೆ ಈ ಫಿಲಮ್ಗೆ ಭಾರಿ ಬೇಡಿಕೆ, ಭಾರಿ ಎಲ್ಲಾ ತರನು ನಿಮ್ಗೆ ಸುದ್ದಿ ಆಗಿದೆ. ನೀವು ಕೇಳಬೇಕು.
ಈ ತರ ಎಲ್ಲ ಕಟ್ಔಟ್ ನಿಲ್ಸಿದಾರಲ್ಲ, ಹೇಗ ಅನಿಸ್ತಾ ಇದೆ ನಿಮ್ಗೆ?
ಮಸ್ತ್ ಅಣ್ಣ. ಈ ಸಲನೇ ಎಂಬತ್ತಡಿ ಕಟೌಟ್ನ ಗಾಂಧಿನಗರದಲ್ಲಿ ನಿಲ್ಲಿಸ್ತೀನಿ ಅಂತ ಒಂದು ನ್ಯೂಸ್ ಬೇರೆ ಬಂದಿದೆ. ಇದೇ ಪ್ರ- ಪ್ರಥಮ ಬಾರಿಗೆ ಕನ್ನಡ ಕರ್ನಾಟಕದಲ್ಲಿ ರಾಜ್ಕುಮಾರ್ನವ್ರನ್ನ ಬಿಟ್ರೆ ಇದೇ ನಮ್ಮ ಬಾಸ್ ಬಗ್ಗೆನೇ ಫಸ್ಟ್ ಕಟೌಟ್ Darshan ಬಗ್ಗೆ ಬಂದಿದೆ.
ಟಿಕೆಟ್ ಸಿಕ್ಕಿದ್ಯಾ?
ಟಿಕೆಟ್ ಆಲ್ರೆಡಿ ಬುಕ್ ಮಾಡ್ಬಿಟ್ಟಿದೀವಿ ಅಣ್ಣ.
ಅಪ್ಪಾಜಿ, ಮೈಕ್ ಆನ್ ಮಾಡಿಲ್ಲ ಕಣೋ.
ಓಕೆ, ಎಷ್ಟೊತ್ತಿಂದ ಇದ್ದೀರಾ ಇಲ್ಲಿ?
ಇಲ್ಲ, ಆಲ್ರೆಡಿ ಇವಾಗ ಹನ್ನೊಂದು ಗಂಟೆ, ಹತ್ತು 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 ಗಂಟೆ
ಲೇ, ನನ್ ಮೈಕ್ ಆನ್ ಮಾಡಿಲ್ಲ, ಅಲ್ಲಿ
ಹ್ಮ್
ಹತ್ತು ಗಂಟೆಯಿಂದ ಆಲ್ರೆಡಿ ವೆಯ್ಟ್ ಮಾಡ್ತಾನೆ ಇದೀವಿ.
ಆನ್ ಮಾಡು.
ಹ್ಮ್ ಹ್ಮ್ ಹ್ಮ್
ಅಣ್ಣ, ನೀವು ನೋಡಿದ್ರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿರೋದ್ರಲ್ಲಿ ಇದು ಎಷ್ಟನೇ ಸಿನಿಮಾ ಅಣ್ಣ?
ಅಪ್ಪಾಜಿ ಇರಪ್ಪಾಜಿ, ಅಪ್ಪಾಜಿ ಮೈಕ್ ಆನ್ ಆಗಿಲ್ಲ ಇರಪ್ಪಾಜಿ. ಅಪ್ಪಾಜಿ ಮೈಕ್ ಆಗಿ ಆನ್ ಆಗಿಲ್ಲ
ಆಲ್ರೆಡಿ ನಾನು ದಾಸಾಯಿಂದ ನೋಡ್ತಾನೆ
ಫಸ್ಟ್ ಡೇ ಫಸ್ಟ್ ನೋಡ್ಕೊಂಡ್ ಬಂದಿದ್ದೀರಾ?
ಇರಪ್ಪಾಜಿ.
ಕೇಳಲ್ಲ, ಹಂಗೆ ಕೇಳ್ತಾರೆ. ದಾಸಾಯಿಂದ ನೋಡ್ತಾನೆ ಇದೀವಿ ಅಣ್ಣ.
ಹಾ
ಓಕೆ,
ಆನ್ ಆಗೈತೆ ಕಣೋ, ಮೇಲಕ್ ತಾನೆ.
ಹಾ ಓಕೆ ಓಕೆ ಹಾ ಹಾ
ಫಸ್ಟ್ ಡೇ ಫಸ್ಟ್ ನೋಡಕ್ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಬ್ರೋ?
ಓ, ಹೆವಿ ಎಕ್ಸೈಟೆಡ್. ಹತ್ತು ಗಂಟೆಗೆ ಬಂದಿದೀವಿ ಅಂದ್ರೆ, ಕಾಯ್ಕೊಂಡು ಕುಂತಿದೀವಿ ಅಂದ್ರೆ ನಿಮ್ಗೆ ಗೊತ್ತಾಗ್ಬೋದು ಹೆಂಗೆ ಏನು ಅಂತ.
Sir, D boss D boss sir ಅಷ್ಟೇ.
ಇರು ಬ್ರೋ, ಇರು ಬ್ರೋ, ಇರು ಬ್ರೋ, ಇರು ಬ್ರೋ. ಹಾ,
ಗುರು ಲೋಗಲ್ ಮೇಲೆ ಎತ್ತಮ್ಮ ಟಿವಿ ಫೈವ್.
ಆಮೇಲೆ ಬೇರೆ ಬೇರೆ ಏನಾದ್ರು ಕೇಳೋದಿದ್ರೆ ಟಕ ಟಕ್ನೆ ಕೇಳಿ.
ಆ ಬಾಸ್, D boss ಆಚೆ ತೋರಿಸಿ ಬಾಸ್.
ಓ, ನೋಡ್ಕೊಳ್ಳಿ ಬಾಸ್, ಬಾಸ್ ಯಾವತ್ತೂ ನನ್ನ ಮೈ ಮೇಲೆ ಇರ್ತಾರೆ.
ಓಕೆ ಬಾಸ್, ಅಲ್ಲ ನಾನು ನೀವೇ ಝೂಮ್ ಹಾಕ್ಬಿಟ್ರಲ್ಲ ಬಾಸ್.
ಮಾತಾ ಮಾತಾಡ
ಸರ್, Darshan ಅವ್ರು ನಿಮ್ಗೆ ಯಾಕೆ ಇಷ್ಟ ಸರ್?
ಅವ್ರು ಯಾವತ್ತು ನಮ್ಗೆ ಒಂಥರ ಮಾಸ್ ಅಪಿಯರೆನ್ಸ್, ಪ್ರಾಣಿಗಳಾಗಿರ್ಬೋದು, ನಮ್ಗೆ ಇಷ್ಟ, ಮೇನ್ ಇಷ್ಟ ಆಗೋದಂದ್ರೆ ಪ್ರಾಣಿಗಳು.
ಸರ್ ಯಾಕೆ ಸ್ಟೈಲ್ ಕೇಳಿ, ಯಾಕೆ ಸ್ಟೈಲ್ ಕೇಳಿ ಅದನ್ನ.
ಒಂದು ನಿಮಿಷ, ಒಂದು ನಿಮಿಷ ಇರು ಬ್ರೋ, ಮಾತಾಡಿ ಬ್ರೋ.
ಬಾಸು D boss ಅಂದ್ರೆ ಬೆಂಕಿ ಅವರು.
ನಿಮ್ಮ ಹತ್ರ ಮಾತಾಡಿ. ಹಾ, ಓಕೆ ಅಲ್ವಾ? ಓಕೆ ಅಲ್ವಾ ಸರ್? ನೀವು ಮಾತಾಡಿ.
ಮಾತಾಡಿ.
ಚಿನ್ನ, ನಾನು ಒಳಗಡೆ.